ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ ಹೊಂಬಾಳಮ್ಮನಪೇಟೆ ಗ್ರಾಮದಲ್ಲಿ ಐತಿಹಾಸಿಕ ಹೊಯ್ಸಳರ ದೊರೆ ಮೂರನೇ ವೀರಬಲ್ಲಾಳರ ಆಳ್ವಿಕೆಯಲ್ಲಿ ನಿರ್ಮಿಸಿರುವ ಚಲುವರಾಯಸ್ವಾಮಿ ದೇವಾಲಯದ ಚಲುವರಾಯಸ್ವಾಮಿಯ ಮೂಲ ವಿಗ್ರಹಕ್ಕೆ ಸೂರ್ಯದೇವನು ತನ್ನ ಕಿರಣಗಳನ್ನು ಸ್ಪರ್ಶಿಸುವ ದೃಶ್ಯ ಅಮೋಘವಾಗಿದೆ. ಈಗಿನ ಹೊಂಬಾಳಮ್ಮನಪೇಟೆ ಗ್ರಾಮ ಹಿಂದೆ ಚಲುವರಾಯ ಪಟ್ಟಣ ಎಂದೇ ಹೆಸರಾಗಿತ್ತು. ಯುಗಾದಿ ಹಬ್ಬದ ದಿನ ಹಾಗೂ ಹಿಂದಿನ ಮತ್ತು ಮುಂದಿನ ದಿನಗಳು ಸೂರ್ಯನ ಕಿರಣಗಳು ಚಲುವರಾಯಸ್ವಾಮಿಯ ಮೂಲ ವಿಗ್ರಹವನ್ನು ಸುಮಾರು ಒಂದು ಗಂಟೆಗಳ ಕಾಲ ಅಂದರೆ ಬೆಳಗ್ಗೆ ಆರು ಮೂವತ್ತರಿಂದ ಏಳು ಮೂವತ್ತರವರೆಗೆ ಸೂರ್ಯನು ತನ್ನ ಕಿರಣಗಳಿಂದ ಚಲುವರಾಯಸ್ವಾಮಿಗೆ ಸೂರ್ಯ ಸ್ನಾನ ಮಾಡಿಸುವ ಅಪರೂಪದ ದೃಶ್ಯ ಇದಾಗಿದೆ. ಹೊಯ್ಸಳರ ಕಾಲದ ಈ ಚಲುವರಾಯಸ್ವಾಮಿ ದೇವಾಲಯವು ಶಿಥಿಲವಾಗಿ ನಶಿಸುವ ಹಂತದಲ್ಲಿದ್ದ ಸಂದರ್ಭದಲ್ಲಿ ಹೊಂಬಾಳಮ್ಮನಪೇಟೆಯ ಗ್ರಾಮಸ್ಥರುಗಳು ಸೇರಿ ಈ ದೇವಾಲಯವನ್ನು ಜೀರ್ಣೋದ್ಧಾರ ಮಾಡಿ ಇಂತಹ ಅಪರೂಪದ ಘಟನೆಗೆ ಸಾಕ್ಷಿಯಾಗಿದ್ದಾರೆ.
ಶಂಕರ್ ಅವರು ನಮಸ್ತೆ.
ಸರ್ ನಮಸ್ತೆ ಸರ್.
ಮಾಗಡಿ ಪಟ್ಟಣದ ಹೊಂಬಾಳಮ್ಮನಪೇಟೆಯಲ್ಲಿರ್ತಕ್ಕಂಥ ಚಲುವರಾಯಸ್ವಾಮಿ ದೇವಸ್ಥಾನದಲ್ಲಿ ಉಗಾದಿ ಹಬ್ಬಕ್ಕೆ ಸೂರ್ಯ ಸ್ನಾನ ಆಗುತ್ತೆ ಚಲುವರಾಯಸ್ವಾಮಿಗೆ. ಅದರ ವಿಶೇಷತೆ ಬಗ್ಗೆ ಹೇಳಿ ಸರ್.
ಸರ್, ಇದು ಈ ಈಗಿನ ಕಾಲದಿಂದ ಅಲ್ಲ, ಹಿಂದೆ ಇದು ಚೋಳರ ಕಾಲದ್ದು ದೇವಸ್ಥಾನ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ತಕ್ಕನಾಗಿ ಅದರ ವಾಸ್ತು ಪ್ರಕಾರ ಅವರು ಈ ದೇವಸ್ಥಾನ ನಿರ್ಮಾಣ ಮಾಡಿದ್ದಾರೆ. ಬೇರೆ ಟೈಮ್ನಲ್ಲಿ ಸೂರ್ಯ ಸ್ನಾನ ಇದಕ್ಕೆ ಬೀಳಲ್ಲ. ಈ ಯುಗಾದಿಗೆ ಒಂದು ದಿವಸ ಹಿಂದೆ ಮುಂದೆ ಅಥವಾ ಆ ಟೈಮ್ನಲ್ಲಿ ಈ ಬ ಈ ಭಗವಂತನಿಗೆ ಶ್ರೀ ಚಲುವರಾಯ ಸ್ವಾಮಿ ದೇವಸ್ಥಾನಕ್ಕೆ ಪೂರ್ಣವಾಗಿ ಸೂರ್ಯನ ಬೆಳಕು ಅದರ ಮೇಲೆ ಬಿದ್ದು ಅದು ಮಾಯ ಆಗುತ್ತೆ.
ಸೂರ್ಯ ಮುಳುಗುವಾಗ ಗರುಡನ್ಗೂ ಸ್ನಾನ ಮಾಡಿಸಿ
ಮೂರು ಸೂರ್ಯ ಮುಳುಗೋ ಟೈಮ್ನಲ್ಲಿ ಇದರ ಆಪೋಸಿಟ್ಟು ಗರುಡ ಏನು ಕೂತಿದ್ದಾರೆ, ಆ ಗರುಡನಿಗೆ ಈ ಮುಳುಗೋ ಟೈಮ್ನಲ್ಲಿ ಅವ್ರಿಗೆ ಬೆಳಕನ್ನು ನೀಡಿ ಆ ದಿವಸ ಇದಾಗುತ್ತೆ.
ಸ್ನಾನ ಮಾಡಿಸಿ ಲಕ್ಷ್ಮಿಗೂ ಸ್ನಾನ ಮಾಡಿಸಿ.
ಅದ್ರ ಪಕ್ಕದಲ್ಲಿ ಇನ್ನೊಂದು ಲಕ್ಷ್ಮೀ ದೇವರ ದೇವಸ್ಥಾನ ಇದೆ, ಅಮ್ಮನವ್ರ ದೇವಸ್ಥಾನ. ಅಮ್ಮನವ್ರ ದೇವಸ್ಥಾನಕ್ಕೂ ಅಷ್ಟೇ ಅದೇ ರೀತಿ ಪ್ರತಿ ವರ್ಷ ಈ ಸೂರ್ಯ ಸ್ನಾನ ಈ ಟೈಮ್ನಲ್ಲಿ ಯುಗಾದಿ ಹಬ್ಬದಲ್ಲಿ ಆಯ್ತದೆ ಅಂತ ಅಂದ್ಬಿಟ್ಟು ಇದು ಪದ್ಧತಿ ಇದೆ. ಇದನ್ನು ಕಾಲದಿಂದಲೂ ನೋಡ್ಕೊಂಬಂದಿದ್ದೀವಿ. ಇದು ಪ್ರಚಲಿತ ಇರಲಿಲ್ಲ, ಈಗ ನಿಮ್ಮಂಥವರಿಂದ ಇದು ಪ್ರಚಲಿತ ಆಗಬೇಕು. ಹಾಗೆ ಈ ದೇವರಿಗೆ ದೇವಸ್ಥಾನಕ್ಕೆ ಈಗ ಎಲ್ಲ ಭಕ್ತಾದಿಗಳು ಬರ್ತಾ ಇದ್ದಾರೆ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಆ ಭಗವಂತನ ಪ್ರಾರ್ಥನೆ ಮಾಡಿಕೊಂಡು ಅವರ ಕುಟುಂಬಕ್ಕೆ, ಇಡೀ ನಾಡಿಗೆ, ಸಮಸ್ತ ನಾಡಿಗೆ ಒಳ್ಳೆಯದಾಗಲಿ ಅಂತ ಕೇಳ್ಕೊತಾ ಇದ್ದೀವಿ ಸರ್.
ಈ ಹೊಂಬಾಳಮ್ಮನಪೇಟೆ ಅನ್ನೋ ಈ ಊರಿನ ಗ್ರಾಮ ಇದೆಯಲ್ಲ, ಇದು ಮೊದಲು ಹೊಂಬಾಳಮ್ಮನಪೇಟೆ ಅಲ್ಲ, ಚಲುವರಾಯಪಟ್ಟಣ ಅಂತ ಈ ಊರಿನ ಈ ಊರಿನ ಹೆಸರು. ಈ ಚಲುವರಾಯಪಟ್ಟಣ ಅಂದರೆ ಈ ದೇವಸ್ಥಾನದ ಸುತ್ತಮುತ್ತ ಮನೆಗಳಿತ್ತು. ಪ್ಲೇಗ್ ಬಂದ ತಕ್ಷಣ ಆ ಎಲ್ಲರೂ ಜಾಲ ಜನಗಳೆಲ್ಲ ಸಾಯ್ತಾ ಬಂದರು. ಆ ಸಾಯ್ತಾ ಬಂದಾಗ ಹೊಂಬಾಳಮ್ಮ ಅನ್ನೋ ಒಬ್ಬ ಅಜ್ಜಿ ಏನು ಮಾಡಿದ್ರು ಅಂದರೆ, ಈ ನಾನು ಇಲ್ಲಿರಲ್ಲಪ್ಪ, ನಿಮ್ಮ ಜೊತೆಲಿದ್ದರೆ ಸತ್ತೋಗ್ಬಿಡ್ತೀನಿ ಅಂತ ಅಂದ್ಬಿಟ್ಟು ಆ ಇದನ್ನ ತೋಟದಲ್ಲಿ ಹೋಗಿ, ನಮ್ಮ ಈಗ ಊರು ಜಾಸ್ತಿ ಇದೆಯಲ್ಲ ಆ ತುದಿನಲ್ಲಿ ಕೆರೆ ಕೋಡಿ ಹತ್ರ ಮನೆ ಕಟ್ಕೊಂಡ್ರು. ಮನೆ ಕಟ್ಕೊಂಡ ತಕ್ಷಣ ಇವರು ಅಜ್ಜಿ ಹತ್ರಕ್ಕೆ ಹೋಗ್ಬಿಡೋಣ, ನಾವಿಲ್ಲಿದ್ದರೆ ಚೆನ್ನಾಗಿರಲ್ಲ ಅಂತ ಅಂದ್ಬಿಟ್ಟು ಇಲ್ಲೆಲ್ಲ ಜ ದೇವಸ್ಥಾನನ ಬಿಟ್ಬಿಟ್ಟು ಪೂರಾ ಅಲ್ಲಿಗೆ ಬಂದ್ಬಿಟ್ರು. ಹಂಗೆ ಅಲ್ಲಿಗೆ ಬಂದಾಗ ಈ ದೇವಸ್ಥಾನ ಇದು ಅನಾಯಕ ಆಗೋಯ್ತು. ಆವಾಗ ಈ ದೇವಸ್ಥಾನದ ಉತ್ಸವ ಮೂರ್ತಿನ ನೋಡ್ತಾ ಇದ್ದವರು, ಅಂದರೆ ಉತ್ಸವ ಮೂರ್ತಿಯ ಕಂಪು ಸಂಪೂರ್ಣ ಜವಾಬ್ದಾರಿ ಮಂಚೇನಟ್ಟಿ ಅನ್ನುವಂಥ ಒಂದು ನಮ್ಮ ಜಾ ಇದಕ್ಕೆ ಕುಟುಂಬಕ್ಕೆ ಸೇರಿದಂಥದ್ದು. ಅದಕ್ಕೆ ದೇವಸ್ಥಾನದಿಂದ ವಿಶೇಷವಾಗಿ ಇದನ್ನು ಆ ಜಾಗನೂ ಕೊಟ್ಟಿದ್ರು. ನಮ್ಮೂರಿನಲ್ಲಿ ಎರಡು ಭಜನೆ ಮನೆ ಇದೆ. ಒಂದು ಭಜನೆ ಮನೆ ಊರಿಗೆ ಅಂತ, ಇನ್ನೊಂದು ಭಜನೆ ಮನೆ ಮಂಚೇನಟ್ಟಿ ಅಂತ. ಆ ಮಂಚೇನಟ್ಟಿಯವರಿಗೆ ಸೇರಿದ್ದು. ಜೊತೆಗೆ ಅದರ ಎದುರಿನಲ್ಲೇ ಮಂಚೇನಟ್ಟಿ ಆ ದೇವಸ್ಥಾನದ ಎದುರು ಆ ಇದು ರಾಮ ಮಂದಿರದ ಎದುರಿನಲ್ಲೇನೆ ಮಂಚನಟ್ಟಿ ಕುಟುಂಬದವ್ರೆಲ್ಲರೂ ಒಟ್ಟಿಗೆ ಒಂದೇ ಕಡೆ ಸಿಗಲಿ ಅಂತ ಅನ್ಕೊಂಡು ಅವ್ರಿಗೆ ಜಾಗನೂ ಕೊಟ್ಟಿದ್ರು. ಅವರು ಎಲ್ಲ ಒಟ್ಟಿಗೆ ಇದ್ರು ಮೊದಲು. ಈ ನಂತರ ಎಲ್ಲ ಬಿಟ್ಟು ಬಿಟ್ಟೊಟ್ಟೋದ್ರು. ಬೇರೆ ಬೇರೆ ಕಡೆ ಎಲ್ಲ ಮನೆ ಅನುಕೂಲ ಆದಂಗೆ ಬೇರೆ ಬೇರೆ ಕಡೆ ಮನೆ ಮಾಡ್ಕೊಂಡ್ರು. ಆ ಆದ್ರೂ ಈ ಒಂದೇನು ಅಂತಂತಂದ್ರೆ ನಮ್ಮ ಆಸ್ತಿಕ ಈ ಮಹಾಶಯರು ಇಲ್ಲಿ ಸೇರ್ಕೊಂಡು ಈ ಒಬ್ರಲ್ಲ ಒಬ್ರು ಒಂದೊಂದು ಕಾಲಕ್ಕೆ ಯಾವ್ಯಾವ್ದೋ ದೇ ದೇವರಿಗೆ ಒಂದು ಕಾಲದಲ್ಲಿ ಒಂದು ಕಾಲದಲ್ಲಿ ಇದಕ್ಕೆ ಏನಾದರೂ ನಶಿಸಿ ಹೋದ್ರೂ ಇನ್ನೊಂದು ಕಾಲದಲ್ಲಿ ತೀರಾ ವಿಶೇಷವಾಗಿ ಶಕ್ತಿ ಬರ್ತದೆ ಅನ್ನೋ ಥರದಲ್ಲಿ ನಮ್ಮೂರಿನವರೆಲ್ಲರೂ ಸೇರ್ಕೊಂಡು ಈ ದೇವಸ್ಥಾನ ಮಾಡಿದ್ರು. ಮತ್ತೆ ಈಗ ಯುಗಾದಿ ಹಬ್ಬದ ದಿವಸ ಸೂರ್ಯ ಸ್ನಾನ ಮಾಡ್ತಿರುವಂಥದ್ದು ಕರ್ನಾಟಕದೊಳಗೆ ಒಂದು ಮೂರ್ನಾಲ್ಕು ಕಡೆ, ಮೂರು ಕಡೆ ಅಷ್ಟೇ ನಾನು ಕೇಳಿರೋದು. ಅದರಲ್ಲಿ ನಮ್ಮ ಚಲುವರಾಯಸ್ವಾಮಿ ಭಾಳ ವಿಷ್ಣು ದೇವಾಲಯ ಭಾಳ ಮುಖ್ಯ. ಇನ್ನು ಮಿಕ್ಕನಾದವೆಲ್ಲನೂ ಶಿವ ದೇವಾಲಯಗಳಲ್ಲಿ ನಡೀತದೆ. ಬಾಗ್ಲಿ ಅಂತ ಒಂದು ಕಡೆ, ಮತ್ತೆ ಇನ್ನೊಂದು ಊಣಗಲ್ ಅಂತ ಹುಬ್ಬಳ್ಳಿನಲ್ಲಿ, ಆ ಊರಿನಲ್ಲಿ ಶಿವ ದೇವಾಲಯಕ್ಕೆ ಯುಗಾದಿ ಹಬ್ಬದ ದಿವಸ ಸೂರ್ಯ ಸೂರ್ಯ ಸ್ನಾನ ನಡ ನಡೀತದೆ. ಇದು ಬಹಳ ವೈ ವೈಚಿತ್ರ್ಯವಾದ್ದು, ವಿಶೇಷ ವಿಶಿಷ್ಟವಾದ್ದು. ಇದನ್ನ ಮಹಾಶಯರು ಬಂದು ಈ ಚಲುವರಾಯ ಸ್ವಾಮಿನ ನೋಡ್ಕೊಂಡು ಹೋದ್ರೆ ಅವರ ಸರ್ವಾಭಿಷ್ಟಗಳೂ ನೆರವೇರ್ತವೆ ಅಂತ ನಮ್ಮ ನಂಬಿಕೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannadaವನ್ನು. ವಂದನೆಗಳು.